ಎಲ್ಲರಿಗೂ ನಮಸ್ಕಾರ. ಪಾವಗಡ ಪಟ್ಟಣದಲ್ಲಿ ಶ್ರೀ ದೇವಗಿರಿ ಬೆಟ್ಟದಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವೆಂಕಟೇಶ್ವರ ಸ್ವಾಮಿಗೆ ಹೂವಿನ ಅಲಂಕಾರ ಬಹಳ ವೈಭವತವಾಗಿ ಮಾಡಲಾಗಿತ್ತು. ಈ ದೇವಸ್ಥಾನಕ್ಕೆ ಹರಿದು ಬಂದ ಭಕ್ತಸಾಗರ ದೇವರ ದರ್ಶನವನ್ನು ಪಡೆದರು. ಪಾವಗಡದಿಂದ 1 ಕಿಲೋಮೀಟರ್ದಲ್ಲಿ ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗಿರುತ್ತದೆ. ಬೆಟ್ಟದ ತುದಿಯಲ್ಲಿ ಚಿಕ್ಕ ತಿರುಪತಿ ಎಂದು ಪ್ರಸಿದ್ಧತೆಯನ್ನು ಪಡೆದಿದೆ. ಈ ದೇವಸ್ಥಾನದ ವ್ಯವಸ್ಥಾಪಕರು ಜಿ ಪ್ರಕಾಶ್ ಮಾತನಾಡಿ, ಈ ಒಂದು ದೇವಸ್ಥಾನ ನಿರ್ಮಾಣ ಮಾಡಲು ಅನೇಕ ಜನರು ಬೆಟ್ಟದಲ್ಲಿ ಒಂದು ತಿರುಪತಿ ತಿಮ್ಮಪ್ಪನ ದೇವಸ್ಥಾನ ನಿರ್ಮಾಣ ಮಾಡಿ ಎಂದು ಜನರ ಬೇಡಿಕೆಯಾಗಿತ್ತು ಎಂದು ತಿಳಿಸಿದರು. ಅದೇ ರೀತಿಯಾಗಿ ಜನರ ಆಸೆಯಂತೆ ತುದಿಯಲ್ಲಿ ತಿರುಪತಿ ತಿಮ್ಮಪ್ಪನ ವೆಂಕಟೇಶ್ವರ ಸ್ವಾಮಿ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಈ ಒಂದು ವೆಂಕಟೇಶ್ವರ ಸ್ವಾಮಿಯ ದರ್ಶನಕ್ಕೆ ಸಾವಿರಾರು ಭಕ್ತಾದಿಗಳು ಬಂದು ದರ್ಶನ ಪಡೆಯುತ್ತಿದ್ದಾರೆ ಎಂದು ಹೇಳಿದರು.
ಬಂದರೆ ಅದೇನೋ ತಗೊಂಡು ಹೋಗ್ತೀವಿ, ಎಲ್ಲ ಆಗೋಗ್ತದೆ ಎಲ್ಲ. ಬಟ್ ಅದು ಇಲ್ಲಿ ಮಾಡಿದ್ದೀವಲ್ಲ, ಅದು ನಮ್ಮ ಜೀವನ ಉದ್ದಕ್ಕೂ ನಾವು ಮುಂದೆ ತರಕ್ಕೂ ನಮಗೆ ಒಂದು ಇದು ಇರ್ತೈತೆ, ಒಂದು ಜ್ಞಾಪಕ ಇರ್ತೈತೆ, ಒಂದು ಅಚೀವ್ಮೆಂಟ್, ಒಂದು ದೊಡ್ಡ ಅಸೆಟ್ ಈ ಸಮಾಜಕ್ಕೆ. ನೀವು ಹೇಳಿದ್ರಲ್ಲ ಈಗಲೇ ಕರ್ನಾಟಕದಲ್ಲಿ ಎಲ್ಲಿ ಇಂಥ ಬೆಟ್ಟದ ಮೇಲೆ ವೆಂಕಟೇಶ್ವರ ಸ್ವಾಮಿ ಇಲ್ಲ, ಇದು ಒಂದು ಮಿನಿ ತಿರುಪತಿ ಇದೆ ಅಂತ. ಅದಕ್ಕೆ ವೆಂಕಟೇಶ್ವರ ಸ್ವಾಮಿ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದೆಲ್ಲಾನು ಯಾರು ಆಲೋಚನೆ ಕೊಟ್ಟಿದ್ರು ಈ ಆಲೋಚನೆ ಎಲ್ಲ ದೇವ್ರದೇ. ಅವರು ಇಲ್ಲಿ ಬರಬೇಕು, ಇಲ್ಲಿ ನಾನು ಕೂತ್ಕೊಂಡು ಈ ಜನರಿಗೆಲ್ಲ ಇದು ಮಾಡಬೇಕು ಅಂತ ಅವ್ರು ಅಂದ್ಕೊಂಡಿದ್ದಕ್ಕೆ ನಮ್ಮನ್ನು ಇಲ್ಲಿ ಕರ್ಕೊಬಂದು ಎಷ್ಟು ಪ್ರಾಬ್ಲಮ್ ಬಂದ್ರು ಅಲ್ಟಿಮೇಟ್ ಆಗಿ ಪಾವಗಡ ಜನ ಎಲ್ಲರೂ ಕೋಆಪ್ರೇಟ್ ಮಾಡಿದ್ದಾರೆ. ಅವರಿಗೆಲ್ಲ ತುಂಬ ನಾವು ಕೃತಜ್ಞತೆಯಾಗಿರ್ತೀವಿ. ಅಷ್ಟೇ ಅಲ್ಲ, ಇಲ್ಲಿರೋ ಪೊಲಿಟಿಷಿಯನ್ಸನ್ನು ತುಂಬ ನಮಗೆ ಸಹಕಾರ ಕೊಟ್ಟರು.
ಸಹಕಾರ ಕೊಟ್ಟು
ಇವರೆಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ದುಡ್ಡಿದ್ರೇನೆ ಮಾಡೋಕ್ಕಾಗಲ್ಲ, ಎಲ್ಲರೂ ಸಹಕಾರ ಬೇಕು.
ಸಹಕಾರ ಇರಬೇಕು, ದೇವ್ರ ಕೃಪೆನೂ ಇರಬೇಕು.
ಇವಾಗ ನಿಮ್ಮಂಥವ್ರೆಲ್ಲ ಸಹಕಾರ ಇದ್ರೇನೆ ಇಂಪ್ರೂವ್ ಆಗುತ್ತೆ, ದುಡ್ಡಿದ್ರೆ ಮಾತ್ರನೇ ಇಂಪ್ರೂವ್ ಆಗಲ್ಲ. ಎಲ್ಲ ಸಹಕಾರ ಕೊಟ್ಟರು, ಅದಕ್ಕೋಸ್ಕರ ಇಲ್ಲಿ ಇವತ್ತು ಇಂಥ ಇದು ಇಲ್ಲಿ ಮಾಡೋಕ್ಕೆ ಒಂದು ಅವಕಾಶ ಬಂದಿದೆ.
ಸರ್, ಮುಂದೆ
ಪಾವಗಡದಲ್ಲಿ ಬಹಳಷ್ಟು ಅದ್ಭುತವಾಗಿ ತಿರುಪತಿ ಮಾದರಿಯಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗಿದೆ. ಜನರ ಸುಖಶಾಂತಿಗೋಸ್ಕರ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದೇವೆ ಎಂದು ತಿಳಿಸಿದರು. ಹಿಂದೂ ಸಂಪ್ರದಾಯದಂತೆ ಅನೇಕ ಧಾರ್ಮಿಕ ವಿಧ ವಿಧಾನಗಳ ಮೂಲಕ ಹೋಮ ಪೂಜೆ ಹಾಗೂ ಅಭಿಷೇಕ ಮತ್ತು ಕಾರ್ಯಕ್ರಮಗಳ ಮೂಲಕ ಅದ್ಭುತವಾಗಿ ಹಮ್ಮಿಕೊಂಡಿದ್ದೇವೆ ಎಂದರು. ಪಾವಗಡ ಜನತೆಯ ಎಲ್ಲರ ಸಹಕಾರದಿಂದ ದೇವಸ್ಥಾನ ನಿರ್ಮಾಣವಾಗಿದೆ ಎಂದು ತಿಳಿಸಿದರು. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದಂತಹ ಮದುವೆ ಹಾಗೂ ಮುಂತಾದ ಕಾರ್ಯಕ್ರಮಗಳಿಗೆ ಅವಕಾಶ ಮಾಡಿಕೊಡಲಾಗುತ್ತದೆ ಎಂದು ತಿಳಿಸಿದರು. ನಂತರ ಭಕ್ತಾದಿಗಳು ಮಾತನಾಡಿ, ಬೆಟ್ಟದ ತುದಿಯಲ್ಲಿ ನಿರ್ಮಾಣ ಮಾಡಿರುವುದರಿಂದ ಈ ದೇವಸ್ಥಾನಕ್ಕೆ ಬಂದರೆ ನಮಗೆ ನೆಮ್ಮದಿ ಶಾಂತಿ ಸಿಗುತ್ತದೆ ಎಂದು ಹೇಳಿದರು.
ಹೇಗಿದೆ ದೇವಸ್ಥಾನ? ಯಾವ ತರ ನಿಮ್ಗೆ ಒಂಥರ ಇದಾಗಿ ಅನಿಸ್ತಾ ಇದೆ?
ಮನ್ಸಿಗೆ ಸಮಾಧಾನ ಸಿಗತ್ತೆ, ನೆಮ್ಮದಿ ಇರತ್ತೆ, ವೆದರ್ ಚೆನ್ನಾಗಿ ಆಗಿರ್ಲಿ ಮತ್ತೊಂದಾಗಿರ್ಲಿ. ದೇವ್ರ ವಿಗ್ರಹ ಅಂತೂ ತುಂಬಾ ಲಕ್ಷಣವಾಗಿದೆ, ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ.
ತಮ್ಮ ಹೆಸರು?
ತೇಜಸ್ವಿನಿ ಅಂತ. ಪಾವಗಡ ಶ್ರೀನಿಧಿ ಗೋವಿಂದರಾಜ್.
ಒಟ್ಟಕ್ಕೆಲ್ಲ ಇಲ್ಲಿ ಬಂದಾಗ ಎಲ್ಲ ಒಂದ್ ಕಡೆ ಏನೋ ಎಲ್ಲ
ಮನ್ಸಿಗೆ ಸಮಾಧಾನ ಆಗುತ್ತೆ, ನೆಮ್ಮದಿ ಇರತ್ತೆ.
బాగా ఇదంతా చూసి వాతావరణం.
ఈ లొకేషన్ చాలా బాగుంది. అది కాక కొంత హైట్లో ఇది ఒక హిల్స్లో ఉన్నట్లుంది. మనం వెంకటరమణ స్వామి గుడికి ఎట్లా పోతామో ఆ టైప్ ఉంది.
సాటిస్ఫాక్షన్.
సాటిస్ఫాక్షన్, నెమ్మది. ఈ లొకేషన్ చూస్తే, ఇక్కడ నుంచి చూస్తే అన్ని లొకేషన్ అంతా కనపడుతుంది. ఏదో వేరే చోట పావగడ బిట్టు వేరే వేరే చోట
ಎಲ್ಲ ಒಂದ್ ಕಡೆ ಪಾವಗಡ ಬಿಟ್ಟು ಎಲ್ಲ ಬೇರೆ ಎಲ್ಲ ಒಂದ್ ಕಡೆ ದೇವಸ್ಥಾನಕ್ಕೆ ಬಂದ ಅಂತ ಫೀಲ್ ನಮಗೆ ಬರ್ತಾ ಇದೆ.
ನಾವು ಫಸ್ಟ್ ಟೈಮ್ ಬಂದಿದ್ದೀವಿ, ತುಂಬಾ ಚೆನ್ನಾಗಿದೆ.
ಫಸ್ಟ್ ಟೈಮ್ ಪಾವಗಡದಲ್ಲಿ ಇಲ್ಲ, ಇಲ್ಲಿ ಹೋದ್ರೆ ಕೃಷ್ಣಪುರ ಹೋಗ್ಬೇಕು.
ಇದೆ, ಮೊನ್ನೆ ಪೇಪರ್ ನ್ಯೂಸ್ ನೋಡಿ ಗೊತ್ತಾಗಿದೆ.
ನಾವೇ ಹಾಕಿರೋದು.
ತುಂಬಾ ಚೆನ್ನಾಗಿದೆ, ಬಂದು ತುಂಬಾ ಖುಷಿ ಆಗ್ತದೆ.
New location.
Hello hi ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ನ್ಯೂಸ್ ಚಾನಲ್ ಹೆಸರು MS media news. ನಮ್ಮ ಚಾನಲ್ನಲ್ಲಿ ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ಕ್ಷಣದ ಸುದ್ದಿಯನ್ನು ಅಪ್ಲೋಡ್ ಮಾಡಲಾಗುತ್ತದೆ. ಹೊಸದಾಗಿ ನಮ್ಮ ಚಾನಲನ್ನು ವೀಕ್ಷಿಸುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ರತಿದಿನ ಹೊಸ ಹೊಸ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ತಪ್ಪದೇ ವೀಕ್ಷಿಸಿ.